ನಮಸ್ತೆ, ಓಂ ಸಾಯಿರಾಮ್. ಇವತ್ತು ನಾವು ನೈರುತ್ಯ ಬೆಡ್ರೂಮ್, ನೈರುತ್ಯ southwest ಬೆಡ್ರೂಮ್ ನ balcony, ಅದರಿಂದ ಆಗ್ತಕ್ಕಂತ ಒಂದು ಲಾಭ, ಹಾಗೆ ವಿಶೇಷವಾಗಿ southwest ಬೆಡ್ರೂಮ್ ಅಲ್ಲಿ balcony ಎಲ್ರು ಕೂಡ ಇವಾಗ ತುಂಬಾ ಜನ ಅಪಾರ್ಟ್ಮೆಂಟ್ಗಳಲ್ಲಿ ಹಾಗೆ ಇಂಡಿಪೆಂಡೆಂಟ್ ಮನೆಗಳಲ್ಲೂ ಕೂಡ southwest ಬಾಲ್ಕನಿಯನ್ನ ಮಾಡ್ತೀರಾ. southwest balcony ಎಷ್ಟು ನಮಗೆ ಒಂದು ಲಾಭ ಕೊಡುತ್ತೆ, ಎಷ್ಟು ಅದರಿಂದ ನಮಗೆ ಅಪಾಯಕಾರಿ, ಹೇಗೆ ನಾವು ಅದನ್ನ ಹೇಗೆ ವಿನ್ಯಾಸ ಮಾಡೋದು? southwest balcony ವಾಸ್ತುಶಾಸ್ತ್ರದ ಪ್ರಕಾರ southwest ಬಾಲ್ಕನಿಯಿಂದ ನಮಗೆ ತುಂಬಾ ಅಪಾಯ ಆಗತ್ತೆ. ಅದಕ್ಕೆ ನಾವು south west zone, south west zone ಇಂದ ನಾವು ಆಚೆ ಹೋಗೋದು, ಒಂದು ಬಾಗಿಲನ್ನ ಕೊಟ್ಟು ಅಲ್ಲಿ balcony ಆ balcony ಮಾಡಿ ಆಚೆ ಹೋಗೋದು, ಇದು ತುಂಬಾ ಅಂದ್ರೆ ತುಂಬಾ ಒಂದು ಅಪಾಯಕಾರಿ. southwest ಝೋನ್ ಅಲ್ಲಿ ಒಂದು balcony ಬೇಡವೇ ಬೇಡ. ಹಾಗೆ ಯಾಕೆ ಈ ತಪ್ಪನ್ನ ಮಾಡ್ತೀರಾ? ತುಂಬಾ ಜನ ತುಂಬಾ ಜನ ನೀವು ನೋಡಿ, ಇದು southwest ನೈರುತ್ಯ ಭಾಗ, ತುಂಬಾ ಜನ ಕುಬೇರ ಮೂಲೆ ಅಂತ ಕರಿತೀರಾ. ಒಂದು ನೈರುತ್ಯ ಭಾಗದಲ್ಲಿ southwest ಝೋನ್ ಅಲ್ಲಿ ನೀವು balcony ಇಲ್ಲಿ ಒಂದು ಡೋರ್ ಮಾಡಿರ್ತೀರಾ, ಹಾಗೆ ಇಲ್ಲಿ, ಹಾಗೆ ಇಲ್ಲಿ ಅಂತೂ ನೀವು ತುಂಬಾ ಅಂದ್ರೆ ತುಂಬಾ ಇದು ಅಪಾಯಕಾರಿ. ಈ ಝೋನ್ ಅಂತೂ ನೀವು ಯಾರು ಕೂಡ ಯಾರು ಕೂಡ ಈ ಝೋನ್ ಅಲ್ಲಿ ಈ ಒಂದು ನೈರುತ್ಯ ಭಾಗದಲ್ಲಿ ಒಂದು ಬಾಲ್ಕನಿಯನ್ನ ಮಾಡಬೇಡಿ. ಒಂದು ಈ ಒಂದು ಭಾಗದಿಂದ ನೀವು ಈ ಒಂದು ಬೆಡ್ರೂಮ್ ಅಲ್ಲಿ ನೈರುತ್ಯ ಬೆಡ್ರೂಮ್ ನೈರುತ್ಯ ಬೆಡ್ರೂಮ್ ನಲ್ಲಿ ನಾವು ಯಾವತ್ತೂ ಕೂಡ ಬಾಲ್ಕನಿಯನ್ನ ಮಾಡಬಾರದು. ಇದರಿಂದ ತುಂಬಾ ಅಂದ್ರೆ ತುಂಬಾ ನಮಗೆ ಒಂದು ಮನೆಗೆ ಒಂದು ಫುಲ್ ಒಂದು ಈ ಒಂದು ಮನೆಗೆ ನಮಗೆ ತುಂಬಾ ಹಾನಿ ಆಗತ್ತೆ. ತುಂಬಾ ಅಂದ್ರೆ ತುಂಬಾ ಹಾನಿ ಆಗತ್ತೆ. ಯಾವುದು ಒಂದು southwest ನೈರುತ್ಯ ಬೆಡ್ರೂಮ್ ನ ಬಾಲ್ಕನಿಯಿಂದ ಯಾಕೆ ಮಾಡಬಾರ್ದು? ಯಾಕೆ ಸರ್, ಯಾಕೆ ನೀವು ನೈರುತ್ಯ ಭಾಗದಲ್ಲಿ southwest ಝೋನ್ ಅಲ್ಲಿ ನಾವು ಆ balcony ಮಾಡಬಾರ್ದು? ಯಾಕಂದ್ರೆ ಇದು southwest ಝೋನ್ ಇಂದ ನಾವು ಆಚೆ ಹೋಗ್ಬಾರ್ದು, ಹಾಗೆ ಒಂದು ಓಡಾಡಬಾರ್ದು. ಒಂದು southwest ಝೋನ್ ಅಲ್ಲಿ balcony ಡೋರ್ ಇದ್ರೆ ನಿಮ್ಮ ಮನೆಯಲ್ಲಿ ಹೆಲ್ತ್ ತೊಂದರೆ ಆಗತ್ತೆ. ಹಾಗೆ ತುಂಬಾ ವಿಶೇಷವಾಗಿ ಆದಾಯದಲ್ಲಿ ನಿಮ್ಮ ಒಂದು ಇನ್ಕಮ್ ನಲ್ಲಿ ತೊಂದರೆ ಆಗತ್ತೆ. ಹೀಗಾಗಿ ಯಾರು ಕೂಡ ಈ ಒಂದು southwest ಝೋನ್ ಇಂದ ಆಚೆ ಹೋಗೋದು, ಬಾಲ್ಕನಿಯನ್ನ ಮಾಡೋದು ಬೇಡ. southwest ಇಲ್ಲೇ ನೀವು ಬಾಗಿಲನ್ನ ಮಾಡಿ, ಬೆಡ್ರೂಮ್ ನ ವಾಯುವ್ಯದಲ್ಲಿ ಬಾಗಿಲು ಮಾಡ್ತೀನಿ. ತುಂಬಾ ಜನ ಸರ್ ಉಚ್ಚ ಸ್ಥಾನದಲ್ಲಿ ನಾವು ಬಾಗಿಲನ್ನ ಮಾಡ್ತೀವಿ, ಹಾಗೆ ಇದು ದಕ್ಷಿಣದ ಉಚ್ಚ ಸ್ಥಾನದಲ್ಲಿ ಆಗ್ನೇಯದಲ್ಲಿ ಬಾಗಿಲನ್ನ ಮಾಡ್ತೀವಿ, ಇಲ್ಲಿ ಒಂದು ಬಾಲ್ಕನಿ ಮಾಡ್ಕೊಂತೀವಿ ನಾವು ಅಂತಾರೆ. ಇದು ತಪ್ಪು. ಹಾಗೆ ಇದು ಕೂಡ ಈ ಒಂದು ಉಚ್ಚ ಸ್ಥಾನ ಆದ್ರೂ ಕೂಡ ಯಾವುದು ಒಂದು ಬಾಲ್ಕನಿಯ ಒಂದು ಉಚ್ಚ ಸ್ಥಾನದಲ್ಲಿ ನೀವು ಬಾಗಿಲನ್ನ ಇಟ್ಟರೂ ಕೂಡ ಯಾವ ಒಂದು ಸೌತ್ ವೆಸ್ಟ್ ನಲ್ಲಿ ಇರ್ತಕ್ಕಂತ ಒಂದು ಬೆಡ್ರೂಮ್ಗೆ ನೀವು ಈ ಬಾಗಿಲನ್ನ ಇಟ್ಟರೂ ಕೂಡ ತೊಂದರೆನೇ. ಹೀಗಾಗಿ ಯಾರು ಕೂಡ ಒಂದು ಸೌತ್ ವೆಸ್ಟ್ ಬೆಡ್ರೂಮ್ ನಲ್ಲಿ ಬಾಲ್ಕನಿಯನ್ನ ಮಾಡಬೇಡಿ. ಇದು ತುಂಬಾ ಅಂದ್ರೆ ನಾವು ಸೌತ್ ವೆಸ್ಟ್ ಝೋನ್ ಇಂದ ಆಚೆ ಹೋಗ್ಬಾರ್ದು, ಅಲ್ಲಿ ನಾವು ಓಡಾಡಬಾರ್ದು, ಬಾಗಿಲನ್ನ ಮಾಡ್ಲೇಬೇಡಿ. ತುಂಬಾ ಅಪಾರ್ಟ್ಮೆಂಟ್ಗಳಲ್ಲಿ, ಫ್ಲಾಟ್ಗಳಲ್ಲಿ ನೀವು ನೋಡ್ಬೋದು, ಸೌತ್ಗೆ ಎಂಟ್ರೆನ್ಸ್, ಸೌತ್ಗೆ ಒಂದು ರೋಡ್ ಇರುತ್ತೆ. ಸರ್ ನಮಗೆ ಬಾಲ್ಕನಿ ಬೇಕೇ ಬೇಕು ಅಂತಾರೆ. ಹಾಗೆ ವೆಸ್ಟ್ಗೆ ರೋಡ್ ಇರುತ್ತೆ. ವೆಸ್ಟ್ಗೆ ರೋಡ್ ಇದ್ರೂ ಕೂಡ ತುಂಬಾ ನಾನು ವಿಸಿಟ್ಗಳಲ್ಲಿ ನೋಡ್ತಾ ಇದ್ದೀನಿ, ಫ್ಲಾಟ್ಗಳಲ್ಲಿ ಫ್ಲಾಟ್ಗಳಲ್ಲಂತೂ ಅಪಾರ್ಟ್ಮೆಂಟ್ಗಳಲ್ಲಿ ತುಂಬಾ ಅಂದ್ರೆ ತುಂಬಾ ಬಾಲ್ಕನಿಯನ್ನ ನೀವು ಮಾಡ್ತೀರಾ. ಇದು ಬೇಡ. ನಮಗೆ ಬಾಲ್ಕನಿಗಿಂತ ನಮ್ಮ ಒಂದು ಹೆಲ್ತ್ ಹಾಗೆ ನಮ್ಮ ಒಂದು ವೆಲ್ತ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟು ನಮಗೆ. ಅಲ್ಲಿಂದ ನಾವು ಈ ಒಂದು ಸೌತ್ ವೆಸ್ಟ್ ಝೋನ್ ಇಂದ ನಾವು ಜಾಸ್ತಿ ಓಡಾಡಬಾರ್ದು. ಹೀಗಾಗಿ ಎಲ್ರೂ ಕೂಡ ಈ ಸೌತ್ ವೆಸ್ಟ್ ಝೋನ್ ಅಲ್ಲಿ ಬಾಲ್ಕನಿಯನ್ನ ಮಾಡಬೇಡಿ. ಹಾಗೆಯೇ ಒಂದು ನೀವು ಬಾಲ್ಕನಿಯನ್ನ ಉಚ್ಚ ಸ್ಥಾನದಲ್ಲಿ ಡೋರ್ ಇಟ್ಟಿದ್ದೀವಿ ಸರ್, ತುಂಬಾ ಜನ ಕಾಲ್ ಮಾಡಿ ನಂಗೆ, ಸರ್ ನಮ್ದು ಉಚ್ಚ ಸ್ಥಾನದಲ್ಲಿದೆ, ಪಶ್ಚಿಮದ ವಾಯುವ್ಯಕ್ಕಿದೆ, ಹಾಗೆ ದಕ್ಷಿಣದ ಆಗ್ನೇಯಕ್ಕೆ ನಮ್ಮ ಡೋರ್ ಇದೆ, ನಾವು ಇಲ್ಲಿ ಆ ಓಡಾಡ್ಬೋದಾ, ನಾವು ಇಲ್ಲಿ ಬಾಲ್ಕನಿಯನ್ನ ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀರಾ. ನೀವು ಅದನ್ನ ವಾಯುವ್ಯದ ಬೆಡ್ರೂಮ್ ಆದ್ರೆ ತೊಂದರೆ ಇಲ್ಲ, ವಾಯುವ್ಯದ ಬೆಡ್ರೂಮ್ ನಲ್ಲಿ ನೀವು ಬಾಲ್ಕನಿಯನ್ನ ಮಾಡಿಕೊಳ್ಳಬಹುದು. ಬಟ್ ನಿಮ್ಮ ಒಂದು ಸೌತ್ ವೆಸ್ಟ್ ಬೆಡ್ರೂಮ್ ನಲ್ಲಿ ಬಾಲ್ಕನಿ ಆದಷ್ಟು ಅವಾಯ್ಡ್ ಮಾಡಿ. ಇನ್ ಕೇಸ್ ನಿಮ್ಮ ಒಂದು ಏನಾದ್ರೂ ಬಾಲ್ಕನಿಯಲ್ಲಿ ಇದ್ರೆ ನೀವು ಏನ್ ಮಾಡಿ, ಈ ಒಂದು ಡೋರ್ ಅನ್ನ ಕ್ಲೋಸ್ ಮಾಡಿ. ಯಾವುದೇ ಕಾರಣಕ್ಕೂ ಇಲ್ಲಿಂದ ನೀವು ಓಡಾಡಿದ್ರೆ ನಿಮಗೆ ತುಂಬಾ ಅಂದ್ರೆ ತುಂಬಾ ಹೆಲ್ತ್ ನಲ್ಲಿ ಹಾಗೆ ನಿಮ್ಮ ಹಣಕಾಸಿನಲ್ಲಿ ತೊಂದರೆ ಆಗತ್ತೆ. ಹಾಗೆಯೇ ಮತ್ತೊಂದು ವಿಷಯ, ಈ ತುಂಬಾ ಜನ ತುಂಬಾ ನಾನು ಮನೆಗಳಲ್ಲಿ ನೋಡಿದ್ದೀನಿ, ನೈಋತ್ಯಕ್ಕೆನೆ ಸೌತ್ ವೆಸ್ಟ್ಗೆನೆ ಡೋರ್ ಇದೆ, ಸೌತ್ ವೆಸ್ಟ್ ಮೂಲೆಗೆನೆ, ದಕ್ಷಿಣದ ನೈಋತ್ಯಕ್ಕೆ ಹಾಗೆ ಪಶ್ಚಿಮದ ನೈಋತ್ಯಕ್ಕೆ ಬಾಲ್ಕನಿ ಡೋರ್ಗಳು, ಹಾಗೆ ವಿಂಡೋ ಇದ್ರೂ ಕೂಡ ಇಲ್ಲಿ ಒಂದು ವಿಂಡೋ ಇದ್ರೂ ಕೂಡ ತೊಂದರೆ ಆಗತ್ತೆ. ಹೀಗಾಗಿ ನಾವು ವಿಂಡೋನೇ ಬೇಡ ಅಂತೀವಿ.
ನೀವು ಡೋರನ್ನೇ ಇಟ್ರೆ, ಬಾಗಿಲನ್ನೇ ಇಟ್ರೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗತ್ತೆ. ಇಲ್ಲಿ ಏನಾಗತ್ತೆ ನಿಮ್ಗೆ ಅಪಘಾತಗಳು. ಈ ಒಂದು ಝೋನ್ ಅಲ್ಲಿ ನೀವು ಡೋರನ್ನ ಇಟ್ರೆ ಅಪಘಾತಗಳು, ಆಕ್ಸಿಡೆಂಟ್ಗಳು ಆಗತ್ತೆ. ಹೀಗಾಗಿ ಇದನ್ನ ನೀವು ಮಾಡಬೇಡಿ. ಇಲ್ಲಿ ಡೋರನ್ನ ಹಾಗೆ ವಿಂಡೋ ಅನ್ನು ಕೂಡ ನೀವು ಇಡಬಾರ್ದು. ಹಾಗಾದ್ರೆ ಈ ಬೆಡ್ರೂಮ್ ನಲ್ಲಿ ವಿಂಡೋ ಎಲ್ಲಿರ್ಬೇಕು? ಉಚ್ಚ ಸ್ಥಾನದಲ್ಲಿ, ಪಶ್ಚಿಮದ ವಾಯುವ್ಯಕ್ಕೆ ಹಾಗೆ ದಕ್ಷಿಣದ ಆಗ್ನೇಯ ಭಾಗದಲ್ಲಿ ನೀವು ವಿಂಡೋ ಅನ್ನ ಕೊಡಿ, ವಿಂಡೋ ಕೊಡಿ. ಡೋರು ನಮ್ಮ ಒಂದು ಮಾಸ್ಟರ್ ಬೆಡ್ರೂಮ್, ಈ ಒಂದು southwest ಮಾಸ್ಟರ್ ಬೆಡ್ರೂಮ್ ನಲ್ಲಿ balcony ಬೇಡವೇ ಬೇಡ. ತುಂಬಾ ಜನ ನಂಗೆ ಕಾಲ್ ಮಾಡ್ತೀರಾ, ಸೈಟ್ ವಿಸಿಟ್ಗೆ ಹೋದಾಗ ಈ ಒಂದು ಪ್ರಶ್ನೆ, ಇಲ್ಲಿ ಹೋದಾಗ ಈ ಒಂದು ಎಲ್ಲ ಒಂದು ಸಂಗತಿಗಳು, ನಾವು ಡೋರ್ ಇಲ್ಲಿ ಇರ್ಬೋದಾ, ವಿಂಡೋ ಇಲ್ಲಿ ಇರ್ಬೋದಾ, ಬಟ್ southwest ಅನ್ನ ನೀವು ಎಷ್ಟು ಅಲ್ಲಿಂದ ಗಾಳಿ ಬೆಳಕು ಜಾಸ್ತಿ ಬರ್ದೇ ಇರೋ ತರ ದೊಡ್ಡ ಕಿಟಕಿಗಳನ್ನ ಇಡಬಾರ್ದು. ಚಿಕ್ಕ ಕಿಟಕಿಗಳನ್ನ ಇಟ್ಟು ನೀವು ಇಲ್ಲಿಂದ ಈ ಒಂದು ನೈರುತ್ಯ ಭಾಗದ ಲಾಭವನ್ನ ಪಡೆದುಕೊಳ್ಳಿ. ಹಾಗೆಯೇ ವಿಶೇಷವಾಗಿ ನೈರುತ್ಯ ಭಾಗ ಹೈಟ್ ಆಗಿರ್ಲಿ. ನೈರುತ್ಯ ಭಾಗವನ್ನ ನೀವು ಒಂದು ಇಂಚು ಹೈಟ್ ಆಗಿ ಮಾಡಿಕೊಳ್ಳಿ. ನೀವು ಫ್ಲೋರಿಂಗ್ ಅನ್ನ ಒಂದ್ ಇಂಚು ಹೈಟ್ ಆಗಿ ಮಾಡಿಕೊಳ್ಳಿ. ಇದರಿಂದ ಒಂದು ತುಂಬಾ ಅಂದ್ರೆ ತುಂಬಾ ನಿಮ್ಗೆ ಒಂದು ಇದರಿಂದ ಅದೃಷ್ಟ ಸಿಗುತ್ತೆ. southwest ಝೋನು ತುಂಬಾ ಹೈಟ್ ಆಗಿರ್ಲಿ, ಕ್ಲೀನ್ ಆಗಿರ್ಲಿ. ಹಾಗೆ ಒಂದು ವಿಂಡೋಗಳು, ಡೋರ್ ಅಂತೂ ಬೇಡವೇ ಬೇಡ. ಈ ಒಂದು ನೈರುತ್ಯ ಭಾಗದಲ್ಲಿ ಡೋರ್ ಅಂತೂ ಬೇಡವೇ ಬೇಡ, ಬಾಗಿಲು ಬೇಡವೇ ಬೇಡ. ವಿಂಡೋ ಇದ್ರೂ ಕೂಡ ಚಿಕ್ಕ ವಿಂಡೋಗಳನ್ನ ಇಟ್ಟುಕೊಳ್ಳಿ. ತುಂಬಾ ಜನ ಸಿಕ್ಸ್ ಫೀಟ್ ಸೆವೆನ್ ಫೀಟ್ ನೀವು ವಿಂಡೋಗಳನ್ನ ಇಡ್ತೀರಾ, ಅದು ಬೇಡ. ಒಂದು southwest ಎಷ್ಟೇ ದೊಡ್ಡದಾಗಿ ಬೆಡ್ರೂಮ್ ಇದ್ರೂ ಕೂಡ ಚಿಕ್ಕ ವಿಂಡೋಗಳನ್ನ ಇಟ್ಟುಕೊಳ್ಳಿ. ಹಾಗೆಯೇ ಮಾಸ್ಟರ್ ಬೆಡ್ರೂಮ್ ಅನ್ನ balcony ಬೇಡ. ಇದರಿಂದ ತುಂಬಾ ಅಂದ್ರೆ ತುಂಬಾ ಹಾನಿ ಆಗತ್ತೆ, ಒಂದು ಟೋಟಲ್ ಆಗಿ ಒಂದು ಮನೆಗೇನೆ ಹಾನಿ ಆಗತ್ತೆ. ಹೀಗಾಗಿ ನನ್ನ ಎಲ್ಲ ವಿಡಿಯೋಗಳನ್ನ ನೀವು ತುಂಬಾ ಚೆನ್ನಾಗಿ ನನಗೆ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ತುಂಬಾ ಜನ ಕಾಲ್ ಮಾಡ್ತಾ ಇದ್ದೀರಾ. ನಿಮ್ಮ ಒಂದು ಪ್ಲಾನ್ಗಳಲ್ಲಿ, ಹೊಸ ಪ್ಲಾನ್ಗಳಿಗೆ, ಹೊಸ ಒಂದು ಮನೆಯ ಒಂದು ವಿನ್ಯಾಸಕ್ಕೆ, ಒಂದು ಎಲಿವೇಶನ್ ಕೂಡ, ತುಂಬಾ ಜನ ಎಲಿವೇಶನ್ ಎಲಿವೇಶನ್ ಅಲ್ಲೂ ಕೂಡ ವಾಸ್ತು ಇದೆ. ವಾಸ್ತುಶಾಸ್ತ್ರದ ಪ್ರಕಾರ ಎಲಿವೇಶನ್ ಅನ್ನು ಮಾಡಿಕೊಳ್ಳಿ. ಹಾಗೆಯೇ ನನ್ನ ಎಲ್ಲ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ, ಸೌತ್ಗೆ ಸೌತ್ ಮತ್ತೆ ವೆಸ್ಟ್ಗೆ ಎಲ್ ಶೇಪ್ ಕಾಂಪೌಂಡ್ ಹಾಕಿ ಮನೆಯನ್ನ ನಿರ್ಮಾಣ ಮಾಡಿ. ಮನೆ ನಿರ್ಮಾಣಕ್ಕೂ ಮುಂಚೆನೆ ಎಲ್ ಶೇಪ್ ಕಾಂಪೌಂಡ್ ಗೋಡೆಯನ್ನ, ಅದು ಕೂಡ ದಕ್ಷಿಣ ಆಗ್ನೇಯದಿಂದ, ಎಲ್ಲಿಂದ? ದಕ್ಷಿಣ ಆಗ್ನೇಯದಿಂದ ಪಶ್ಚಿಮದ ವಾಯುವ್ಯಕ್ಕೆ ಹೇಗೆ ಒಂದು ಕಾಂಪೌಂಡ್ ಗೋಡೆಯನ್ನ ಈ ರೀತಿಯಾಗಿ ಪಶ್ಚಿಮ ವಾಯುವ್ಯದಿಂದ ದಕ್ಷಿಣದ ಆಗ್ನೇಯಕ್ಕೆ ಈ ರೀತಿಯಾಗಿ ಕಾಂಪೌಂಡ್ ಗೋಡೆಯನ್ನ ಮಾಡಿಕೊಳ್ಳಿ, ಎಲ್ ಶೇಪ್ ಕಾಂಪೌಂಡ್ ಗೋಡೆಯನ್ನ ಮಾಡಿಕೊಳ್ಳಿ. ಆಮೇಲೆ ನೀವು ಮನೆಯನ್ನ ನಿರ್ಮಾಣ ಮಾಡಿ. ಇದರಿಂದ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗತ್ತೆ. ಆಮೇಲೆ ನೀವು ಮನೆಯನ್ನ ನಿರ್ಮಾಣ ಮಾಡಲು ಅತಿ ಮನೆಯನ್ನ ಅತಿ ಸುಲಭವಾಗಿ ನಿರ್ಮಾಣ ಮಾಡಲು ನಿಮಗೆ ಅನುಕೂಲ ಆಗತ್ತೆ. ಎಲ್ರು ಕೂಡ southwest zone ಅಲ್ಲಿ ಬಾಲ್ಕನಿ ಬೇಡವೇ ಬೇಡ. ಹಾಗೆಯೇ ನನ್ನ ಎಲ್ಲ ವಿಡಿಯೋಗಳನ್ನ ನೀವು ತುಂಬಾ ಶೇರ್ ಮಾಡ್ತಾ ಇದ್ದೀರಾ, ತುಂಬಾ ಅದಕ್ಕೆ ಲೈಕ್ ಮಾಡ್ತಾ ಇದ್ದೀರಾ. ತುಂಬಾ ಜನ ಸರ್ ನಿಮ್ಮ ಒಂದು ವಿಡಿಯೋಗಳು ಒಂದು ಮಾಹಿತಿ ಚೆನ್ನಾಗಿದೆ, ನಿಮ್ಮ ವಿಡಿಯೋಗಳನ್ನ ವಿಡಿಯೋಗಳಿಂದ ನಮ್ಗೆ ತುಂಬಾ ಮಾಹಿತಿ ಸಿಗ್ತಾ ಇದೆ ಅಂತ ತುಂಬಾ ಕಾಲ್ ಮಾಡಿ ನನಗೆ ನೀವು ನಿಮ್ಮ ಒಂದು ಅನಿಸಿಕೆಯನ್ನ ತಿಳಿಸ್ತಾ ಇದ್ದೀರಾ. ಅದಕ್ಕೆ ನನ್ನ ಕಡೆಯಿಂದ ಧನ್ಯವಾದ. ಹಾಗೆ ಮುಂದಿನ ಒಂದು ವಿಡಿಯೋಗಳಲ್ಲಿ ಸಿಗ್ತೀನಿ. ಎಲ್ ಶೇಪ್ ಕಾಂಪೌಂಡ್ ಗೋಡೆ ಹಾಕಿ ಮನೆಯನ್ನ ನಿರ್ಮಾಣ ಮಾಡೋದು ಮರಿಬೇಡಿ. ಧನ್ಯವಾದ.